ಓಂ ನಮೋ ನಟರಾಜಾಯ ಶುದ್ಧಜ್ಞಾನಸ್ವರೂಪಿಣೇ ಭಕ್ತಾನಾಂ ಹೃದಯೇ ನಿತ್ಯಂ ದಿವ್ಯಂ ನೃತ್ಯಂ ಪ್ರಕುರ್ವತೆ. ಪ್ರಿಯ ವೀಕ್ಷಕರೇ, ನಮಸ್ಕಾರ. ಅದೊಂದು ದಾರುಣವಾದಂತಹ ದೃಶ್ಯ. ಬಾಣಗಳ ಶಯ್ಯೆ, ಶರಶಯ್ಯೆಯ ಮೇಲೆ ಒಬ್ಬ ಮಹಾಪುರುಷ ಮಲಗಿದ್ದಾನೆ. ಅಂದರೆ ಮೈಗೆಲ್ಲ ಬಾಣಗಳು ಚುಚ್ಕೊಂಡಿದೆ, ಯಮಯಾತನೆಯನ್ನ ಅನುಭವಿಸ್ತಾ ಇದ್ದಾನೆ. ಕುರುಕ್ಷೇತ್ರ ಯುದ್ಧ ಮುಗಿದಿದೆ, ಧರ್ಮಕ್ಕೆ ಜಯವಾಗಿದೆ. ಇವನು ಯುದ್ಧ ಭೂಮಿಯಲ್ಲಿ ಹೀಗೆ ಮಲಗಿದ್ದಾನೆ. ಮಲಗಿ ತನ್ನ ಉತ್ತರ ಮುಖವಾದಂತಹ ಗತಿಗೋಸ್ಕರ ಉತ್ತರಾಯಣಕ್ಕೆ ಕಾಯ್ತಾ ಇದ್ದಾನೆ. ಎಂಥ ಧರ್ಮಮೂರ್ತಿ ಅವನು. ಆದರೂ ಕೂಡ ಅಧರ್ಮದ ಪಕ್ಷವನ್ನು ವಹಿಸಬೇಕಾಗಿದ್ದು ಅವನ ದುರ್ದೈವ. ಇಷ್ಟು ಮಾತ್ರ ಅಲ್ಲ, ಅವನು ಜಗತ್ತು ಕಂಡ ಅದ್ಭುತವಾದಂಥ ವ್ಯಕ್ತಿ. ಅವನಷ್ಟು ನಿಸ್ವಾರ್ಥಿ, ಅವನಷ್ಟು ಪರಾಕ್ರಮಿ, ಅವನಷ್ಟು ಶಾಸ್ತ್ರವೇತ್ತ, ಅವನಷ್ಟು ದೊಡ್ಡ ಭಾಗವತ, ಇಷ್ಟೂ ಸೇರಿಸಿದ ಒಂದು ವ್ಯಕ್ತಿತ್ವ ಈ ಜಗತ್ತು ಕಂಡೇ ಇಲ್ವೇನೋ ಅನ್ನುವಷ್ಟು ದೊಡ್ಡವನವನು. ಅಷ್ಟು ದೊಡ್ಡವನು ಕೂಡ ಒಂದು ಅಧರ್ಮದ ಪಕ್ಷದಲ್ಲಿ ಸೇರಿ ಯುದ್ಧ ಮಾಡಬೇಕಾಯಿತು. ಯುದ್ಧದಲ್ಲಿ ಘಾಸಿಗೊಂಡು ಬಾಣದ ಒಂದು ಶಯ್ಯೆಯ ಮೇಲೆ, ಬಾಣದ ಮಂಚದ ಮೇಲೆ ಮಲಗಬೇಕಾಯಿತು. ಅಲ್ಲಿ ಅವನ ತನ್ನ ಊರ್ಧ್ವಗತಿಗೋಸ್ಕರ ಕಾಯಬೇಕಾಯಿತು. ಸುಮಾರು ಎಂಟುನೂರು ವರ್ಷಗಳು ಬದುಕಿದ್ದ ಅವನು. ಎಂಟುನೂರು ವರ್ಷಗಳು ಕೂಡ ಕರ್ತವ್ಯ ಪ್ರಜ್ಞೆಯಲ್ಲೇ ಜೀವನ ಕಳೆದ. ಆ ಜನ್ಮ ಬ್ರಹ್ಮಚರ್ಯದಲ್ಲಿ ಕಳೆದ. ಯಾವ ಸುಖವನ್ನು ಅವನು ಅನುಭವಿಸಲಿಲ್ಲ. ಯಾತಕ್ಕೆ ಹೀಗಾಯಿತು? ಬಹಳ ದೊಡ್ಡ ಪ್ರಶ್ನೆ. ಧರ್ಮಾತ್ಮರಿಗೆ ಹೀಗಾಗತ್ತಾ? ಬಹಳ ಯೋಚನೆ ಮಾಡಬೇಕಾದಂಥ ವಿಷಯವಾಗಿತ್ತು. ಎಲ್ಲ ಗುಣಗಳ ಆಕರ ಅವನು. ಆದರೆ ಅವನಿಗೋಸ್ಕರ ಅವನು ಬದುಕಲೇ ಇಲ್ಲ. ಅವನ ಬದುಕಿನ ಆರಂಭದಿಂದ ಕೊನೆಯವರೆಗೆ ಬೇರೆಯವರಿಗೋಸ್ಕರ, ಇತರರಿಗೋಸ್ಕರ, ಸಮಾಜಕ್ಕೋಸ್ಕರ, ದೇಶಕ್ಕೋಸ್ಕರ, ಅವನ ಧರ್ಮ ಅಂತ ಏನೇನು ಅಂದ್ಕೊಂಡಿದ್ನೋ ಅದಕ್ಕೆಲ್ಲಕ್ಕೋಸ್ಕರ ತನ್ನ ಜೀವನವನ್ನು ಸಮರ್ಪಣೆ ಮಾಡಿದ. ಸುದೀರ್ಘ ಕಾಲ, ಎಂಟುನೂರು ವರ್ಷಗಳು ಅಂದ್ರೆ ನಾವು ಒಂದು ನೂರು ವರ್ಷನೂ ಬದುಕಲ್ಲ, ಅದರಲ್ಲಿ ಎಷ್ಟು ಬವಣೆ ಪಟ್ಬಿಡ್ತೀವಿ. ಅಂಥದ್ರಲ್ಲಿ ಎಂಟುನೂರು ವರ್ಷಗಳ ಸುದೀರ್ಘ ಕಾಲ ಈ ಭವದ ಬೆಂಗಾಡಿನಲ್ಲಿ ಕಳೆಯಬೇಕಾಯಿತು. ಯಾರಪ್ಪ ಅವನು? ಎಲ್ಲರಿಗೂ ಗೊತ್ತು. ಮೂರು ಲೋಕಗಳಲ್ಲೂ ಪ್ರಸಿದ್ಧ ಅವನು, ಮರೆಯಲಾಗದ ವ್ಯಕ್ತಿತ್ವ, ದೇವವ್ರತ ಭೀಷ್ಮ.
ದೇವತೆಯಾಗಿದ್ದವನು ಮನುಷ್ಯನಾಗಿ ಹೀಗೆ ಕಾಲ ಕಳಿಬೇಕಾಯ್ತವನು. ಯಾಕೆ ಹೀಗಾಯಿತು ಭೀಷ್ಮನ ಜೀವನ? ಸ್ವಲ್ಪ ಹಿಂದಕ್ಕೆ ಹೋಗ್ಬೇಕು. ವಸುಗಳು, ಅಷ್ಟ ವಸುಗಳು ದೇವತೆಗಳ ಒಂದು ಪ್ರಭೇದ. ಅವರು ಮೇಲಿನ ಲೋಕದಲ್ಲಿರುವಂಥವರು, ಮನುಷ್ಯ ಲೋಕದಿಂದ ಮೇಲಿನ ಲೋಕದಲ್ಲಿ ಇರುವಂಥವರು, ಮೇಲಿನ ಸುಖವನ್ನ ಅನುಭವಿಸುವಂಥವರು, ಭಗವಂತನಿಗೆ ಮನುಷ್ಯ ಲೋಕಕ್ಕಿಂತ ಸನಿಹವಾಗಿರುವಂಥವರು, ಶ್ರೇಷ್ಠವಾದ ಜೀವನವನ್ನು ನಡೆಸುವಂಥವರು. ಈ ಅಷ್ಟ ವಸುಗಳು ಒಂದ್ಸಲ ಹಿಮಾಲಯ ಪರ್ವತದಲ್ಲಿ ಜಲಕ್ರೀಡೆಯಾಗಲಿಕ್ಕೆ ಒಂದು ಆಡ್ಲಿಕ್ಕೋಸ್ಕರ ಒಂದು ಸರೋವರವನ್ನು ಹುಡುಕೊಂಡು ಬರ್ತಾರೆ ಅವರವರ ಪತ್ನಿಯರ ಜೊತೆ. ಒಂದು ಪಿಕ್ನಿಕ್ ಅಂತ ಅನ್ಕೊಳ್ಳೋಣ. ಬಂದರು, ಚೆನ್ನಾಗಿ ಜಲಕ್ರೀಡೆಯನ್ನೆಲ್ಲ ಅನುಭವಿಸಿದ್ರು. ಅನುಭವಿಸಿದಾಗ ದ್ಯು ಅಂತ ಅದರಲ್ಲಿ ಒಬ್ಬ ವಸು, ಅವನ ಹೆಸರು ದ್ಯು, ಒಂದೇ ಅಕ್ಷರ, ನೆನಪಿಟ್ಟುಕೊಳ್ಳಿಕ್ಕೆ ಸುಲಭ. ಹಾಗಾಗಿ ಅವನು ಜಲಕ್ರೀಡೆ ಆಡ್ತಾ ಇದ್ದಾನೆ. ಅವನ ಹೆಂಡತಿ ಈ ಮಧ್ಯದಲ್ಲಿ ಅವಳು ಜಲಕ್ರೀಡೆಯಿಂದ ಆಚೆ ಬಂದು ಒಂದು ಸುಂದರವಾದಂಥ ದೃಶ್ಯವನ್ನು ನೋಡ್ತಾಳೆ. ಏನದು ಅಂತ ಹೇಳಿದ್ರೆ, ಒಂದು ಗೋವು ಅಲ್ಲಿ ಹತ್ತಿರದಲ್ಲಿ ಮೇಯ್ತಾ ಇರುತ್ತೆ. ಬಹಳ ಸುಂದರವಾದಂಥ ಗೋವು. ಅವಳಿಗೆ ಗೊತ್ತಿರುತ್ತದೆ ಏನು ಅಂತ. ಅದು ನಂದಿನಿ, ವಸಿಷ್ಠರ ಹೋಮಧೇನು, ಅದು ಕಾಮಧೇನುವಿನ ಮಗಳು, ಇಷ್ಟಾರ್ಥಗಳನ್ನೆಲ್ಲ ಕೊಡುವಂತಹ ಒಂದು ಗೋವು. ಬೇರೆ ಇತರೆ ಗೋವುಗಳೇ ಚಂದ, ಆದರೆ ಆ ಗೋವುಗಳಿಗಿಂತ ಸಾವಿರ ಪಾಲು ಚಂದದ ಒಂದು ಗೋವು. ಆಮೇಲೆ ಅದರ ಒಂದು ಹಾಲಿಗೆ ಒಂದು ಅಮೃತೋಪಮವಾದಂಥ ಅದರ ಹಾಲಿಗೆ ಒಂದು ಯೋಗ್ಯತೆ ಇರುತ್ತೆ. ಅದನ್ನು ಹಾಲನ್ನು ಕುಡಿದವರು ದೀರ್ಘಕಾಲ ಯೌವನದಿಂದ, ಸುಮಾರು ಹತ್ತು ಸಾವಿರ ವರ್ಷಗಳ ಕಾಲ ಯೌವನದಿಂದ ಬದುಕಬಹುದು ಅನ್ನುವಂಥ ಒಂದು ಶ್ರೇಷ್ಠತೆ ಆ ಹಾಲಿಗಿರುತ್ತೆ. ಅದನ್ನ ತದೇಕ ಚಿತ್ತದಿಂದ ನೋಡ್ತಾಳೆ ದ್ಯೂನ ಹೆಂಡತಿ, ಪತ್ನಿ. ಇಲ್ಲಿವರೆಗೆ ಸರಿಯಾಗಿತ್ತು. ನೆಕ್ಸ್ಟ್ ಏನಾಗ್ಬಿಡುತ್ತೆ ಅಂದ್ರೆ, ಅವಳಿಗೆ ಅವಳಿಗೊಬ್ಳು ಸ್ನೇಹಿತೆ ಇರ್ತಾಳೆ. ಅವಳು ಮನುಷ್ಯ ಲೋಕದವಳು, ರಾಜಕುಮಾರಿಯವಳು. ಅವಳಿಗೆ ತನ್ನ ಯೌವನದ ಬಗ್ಗೆ ಬಹಳ ಪ್ರೀತಿ, ಅವಳು ತನ್ನ ಸೌಂದರ್ಯದ ಬಗ್ಗೆ ಬಹಳ ಪ್ರೀತಿ. ಅವಳಿಗೆ ಏನಾದರೂ ಈ ಗೋವನ್ನ ಕೊಟ್ಬಿಟ್ರೆ ಬಹಳ ಸಂತೋಷ ಪಡ್ತಾಳೆ, ದೀರ್ಘಕಾಲ ಅವಳು ಯೌವನದಿಂದ ಬದುಕಬಹುದು ಅಂತ ಈ ದ್ಯೂನ ಹೆಂಡತಿಗನ್ಸುತ್ತೆ. ತನಗೂ ಅಲ್ಲ, ಸ್ನೇಹಿತೆಗೆ ಬಹುಮಾನವನ್ನು ಕೊಡಬೇಕು ಅಂತ ಅನ್ಸುತ್ತೆ. ಗಂಡನಿಗೆ ಹೇಳ್ತಾಳೆ, ನಿನ್ನಿಂದ ನಾನೇನೂ ಬೇರೆ ಕೇಳಿಲ್ಲ, ಆದರೆ ಈ ಗೋವನ್ನ ನನ್ನ ಗೆಳತಿಗೆ ಏನಾದರೂ ಬಹುಮಾನ ಕೊಡೋದಾದ್ರೆ ಇದಕ್ಕಿಂತ ಉತ್ಕೃಷ್ಟವಾದ ಬಹುಮಾನ ಜಗತ್ತಲ್ಲೇ ಇಲ್ಲ, ಹಾಗಾಗಿ ನನಗೆ ಇದನ್ನು ನೀನು ಒದಗಿಸ್ತೀಯಾ ಅಂತ ಕೇಳ್ತಾಳೆ.
ಭಗವಾನ್ ಬುದ್ಧ ಹೇಳದ ಆಸೆಯೇ ದುಃಖಕ್ಕೆ ಕಾರಣ. ಇಲ್ಲಿ ಅದು ನಿಜವಾಗ್ತಾ ಇದೆ. ಸರಿ, ದ್ಯು ಏನು ಮಾಡ್ದ? ಗೊತ್ತುಂಟು ನಾನು ವಸಿಷ್ಠರ ಹೋಮಧೇನು ಅದು ಅಂತ. ಅವರನ್ನ ಒಂದು ಮಾತು ಕೇಳಬೇಕು, ಅವರ ಒಂದು ಪರ್ಮಿಷನ್ ತಗೊಳ್ಬೇಕು, ಅವರ ಅಪ್ಪಣೆ ಅನುಮತಿಯನ್ನು ಕೇಳಬೇಕು. ಅದನ್ನು ತಗೊಳ್ಬೇಕಾದ್ರೆ ಇದು ಯಾವುದನ್ನು ಯೋಚನೆ ಮಾಡಲಿಲ್ಲ. ಆಸೆ ಬಂದಾಗ ಅದು ಕೂಡ ಹೆಂಡತಿ ಕೇಳಿದ್ದನ್ನ ಪೂರೈಸಬೇಕು ಅಂತ ಮನಸ್ಸಿಗೆ ಬಂದಾಗ ವಿವೇಕ ಮರೆಯಾಗ್ಬಿಡ್ತು. ತಕ್ಷಣವೂ ಆ ಗೋವನ್ನ ತಗೊಂಡು ಹೋಗ್ಬಿಡೋದು ಅಂತ ಯೋಚನೆ ಮಾಡ್ಬಿಟ್ಟ ಅವನು. ಜೊತೆಗೆ ಎಂಟೂ ಜನ ವಸುಗಳು ಅವನಿಗೆ ಸಹಾಯ ಮಾಡ್ತಾರೆ. ನಂದಿನಿಯನ್ನ ಕದ್ದು ಬಿಡ್ತಾರೆ ವಸುಗಳು. ಸರಿ, ಈ ಕಡೆ ವಸಿಷ್ಠರು ಬರ್ತಾರೆ. ಬಂದ್ರೆ ನಂದಿನಿ ಸ್ವಸ್ಥಾನದಲ್ಲಿಲ್ಲ. ನಂದಿನಿಗಾಗಿ ಕರೀತಾರೆ. ಮನುಷ್ಯ ಪ್ರಯತ್ನದಿಂದ ಎಲ್ಲ ಹುಡುಕಾಟ ಎಲ್ಲ ನಡೆಸ್ತಾರೆ. ಗೊತ್ತಾಗಲ್ಲ ಅವರಿಗೆ, ನಂದಿನಿ ಎಲ್ಲೂ ಕಾಣಿಸಲ್ಲ. ಕಡೆಗೆ ಕಣ್ಣು ಮುಚ್ಚುತ್ತಾರೆ. ಕಣ್ಮುಚ್ಚಿ ಕಣ್ಣು ಮುಚ್ಚಿದಾಗ ಒಂದು ಒಳಗಡೆ ಧ್ಯಾನದಿಂದ ನೋಡ್ತಾರೆ. ನನ್ ಎಲ್ಲ ಗೊತ್ತಾಗ್ಬಿಡುತ್ತೆ ಅವರಿಗೆ, ನಡೆದಿದ್ದ ಪೂರ್ತಿ. ಕಣ್ಣು ಕಟ್ಟಿದಾಗ ಅವರಿಗೆ ಕಣ್ಣು ಮುಂದ್ಗಡೆ ಆ ಚಿತ್ರ ಎಲ್ಲ ಬಂದ್ಬಿಡುತ್ತೆ. ಬಹಳ ಕೋಪ ಬರುತ್ತೆ. ಯಾಕೆ ಕೋಪ ಬಂತು? ಒಂದು ಪರ್ಮ್ ಅನುಮತಿ ಇಲ್ಲದೆ ತಗೊಂಡು ಹೋಗಿರೋದು ಒಂದು ವಿಷಯ ಆದ್ರೆ, ದೇವಲೋಕದ ವಸುಗಳು ಮನುಷ್ಯರಿಗಿಂತ ಶ್ರೇಷ್ಠವಾದಂಥ ಆಚರಣೆ ನಡೆ ಇರಬೇಕಾಗಿತ್ತು. ಮನುಷ್ಯರಿಗಿಂತ ಕಡೆಯಾಗಿ ಈ ತರ ಕದ್ದೊಯ್ದಿದ್ದಾರೆ. ದೇವಲೋಕದಲ್ಲಿರೋಕೆ ಇವರು ಯೋಗ್ಯರಲ್ಲ ಅಂತ ಅನ್ನಿಸ್ಬಿಡ್ತು ವಸಿಷ್ಠರಿಗೆ. ಬ್ರಹ್ಮರ್ಷಿಗಳ ತೀರ್ಮಾನ ಧರ್ಮಮಯವಾದಂಥ ತೀರ್ಮಾನ. ತಕ್ಷಣವೇ ಶಾಪ ಕೊಟ್ಬಿಟ್ರು, ನೀವೆಲ್ಲ ಭೂಮಿಯಲ್ಲಿ ಹೋಗಿ ಬದುಕ್ಬಿಡಿ ಅಂತ ವಸುಗಳಿಗೆ. ಶಾಪದ ಒಂದು ಶಾಖ ತಟ್ಟುತೋ ಓಡ್ ಬಂದ್ರು. ಓಡ್ ಬಂದು ನಮ್ಮಿಂದ ತಪ್ಪಾಗಿದೆ, ಕ್ಷಮಿಸ್ಬೇಕು ಅಂತ ಹೇಳಿದರು. ಕರುಣೆ, ಬ್ರಹ್ಮಜ್ಞ ಬ್ರಹ್ಮಜ್ಞರ ಕರುಣೆನೂ ಕೂಡ ಹಾಗೆ ಇರುತ್ತೆ. ಅವ್ರು ಹೇಳಿದರು, ಸರಿನಪ್ಪ, ಈಗ ಯಾರು ನೇರವಾಗಿ ತಪ್ಪು ಮಾಡಿದಾನೆ ದ್ಯು, ಅವನು ದೀರ್ಘಕಾಲ ಭೂಮಿಯಲ್ಲಿ ಇರಬೇಕಾಗತ್ತೆ. ಯಾಕೆ ತಪ್ಪು ಮಾಡ್ದ? ಹೆಂಡತಿಯ ಮಾತನ್ನು ಕೇಳಿಕೊಂಡು ಸತ್ಯಾಸತ್ಯ ಯಾವುದು, ವಿವೇಕ ಅವಿವೇಕ ಯಾವುದು, ನ್ಯಾಯ ಅನ್ಯಾಯ ಯಾವುದು ಯೋಚನೆ ಮಾಡದೇನೆ ಈ ಕೆಲಸ ಮಾಡಿದ್ದಾರೆ. ಹಾಗಾಗಿ ದೀರ್ಘಕಾಲ ಯಾವ ಬಗೆಯ ಸ್ತ್ರೀ ಸೌಖ್ಯವೂ ಅವನಿಗಿರಬಾರದು. ಶಾಪದ ಇನ್ನೊಂದು ಮುಖ. ಅವನು ದೀರ್ಘಕಾಲ ಇರಬೇಕಾಗತ್ತೆ. ನೀವೆಲ್ಲ ಉಳಿದವರು ಸಹಾಯ ಮಾಡಿದಿರಿ ಅಂದ್ರೆ ನೇರ ಮರ್ಡರ್ ಮಾಡಿಲ್ಲ, ಮರ್ಡ್ರಿಗೆ ಸಹಾಯ ಮಾಡಿದ್ದಾರೆ ಅಂದಾಗ ಅವ್ರಿಗೆ ಸ್ವಲ್ಪ ಶಿಕ್ಷೆ ಕಡಿಮೆ ಅಲ್ವಾ? ಹಾಗಾಗಿ ನೀವೆಲ್ಲ ಭೂಮಿಗೆ ಬೀಳುವುದಂತೂ ನಿಶ್ಚಿತ, ಆದರೆ ಬೇಗ ಮೇಲಕ್ಕೆ ಬರ್ತೀರಿ ಅಂತ ಶಾಪದಲ್ಲಿ ಒಂದು ಸ್ವಲ್ಪ ಸಣ್ಣ ಪರಿವರ್ತನೆ ಮಾಡ್ತಾರೆ. ಸರಿ, ವಸುಗಳು ಮುಖ ಸಣ್ಣ ಮಾಡ್ಕೊಂಡು ಬರ್ತಾ ಇರ್ತಾರೆ. ಎದುರುಗಡೆ ಗಂಗೆ ಬರ್ತಾ ಇರ್ತಾರೆ.
ಗಂಗೆಯನ್ನ ಪ್ರಾರ್ಥನೆ ಮಾಡ್ತಾರೆ, ಈ ತರ ನಾವು ಮಾಡಬಾರದ ಕೆಲಸವನ್ನ ಮಾಡಿ ಈ ತರ ಶಾಪಕ್ಕೆ ತುತ್ತಾಗಿದ್ದೀವಿ, ನೀನು ನನಗೆ ಸಹಾಯ ಮಾಡಬೇಕು, ನಾನೇನು ಮಾಡ್ಬೋದು? ನಾವು ಮನುಷ್ಯ ಯೋನಿಯಲ್ಲಿ ಹುಟ್ಟಲಿಕ್ಕೆ ನಾವು ಇಷ್ಟಪಡಲ್ಲ, ನಾವು ದೇವತೆಗಳು. ಹಾಗಾಗಿ ನೀನು ನಮಗೆ ತಾಯಿ ಆಗ್ಬೇಕು. ಆದ್ರೆ ಒಂದು ಕಂಡೀಷನ್, ನೀನು ನಮ್ಮನ್ನೆಲ್ಲ ಹುಟ್ಟಿದ ತಕ್ಷಣವೇ ನಿನ್ನ ನದಿಯಲ್ಲಿ ಮುಳುಗಿಸ್ಬಿಡ್ಬೇಕು. ಯಾಕಂದ್ರೆ ಹೆಚ್ಚಿಗೆ ಕಾಲ ನಾವು ಮನುಷ್ಯರಾಗಿ ಬದುಕಲಿಕ್ಕೆ ಇಷ್ಟಪಡಲ್ಲ, ನಮ್ಮ ಸ್ವಸ್ಥಾನಕ್ಕೆ ಬಂದ್ಬಿಡ್ಬೇಕು ಅಂತ ಒಂದು ಪ್ರಾರ್ಥನೆ ಮಾಡ್ತಾರೆ. ಗಂಗೆಗೂ ಕೂಡ ಕರುಣೆ ಬರುತ್ತೆ, ಒಪ್ಪಿಕೊಳ್ತಾಳೆ. ಆದರೆ ಒಂದು ಸಂತಾನವನ್ನಾದರೂ ನಾನು ಸ್ತ್ರೀಯಾಗಿ ಉಳಿಸ್ಲೇಬೇಕಾಗತ್ತೆ ಅಂತ ಹೇಳಿದಾಗ, ಹೌದು ಶಾಪವೂ ಹಾಗೆ ಇದೆ, ಇದ್ಯೂ ಪಾಪ ಇವನು ದೀರ್ಘಕಾಲ ಅಲ್ಲಿ ಇರಬೇಕಾಗತ್ತೆ ಅಂತ ಅವ್ರು ಹೇಳ್ತಾರೆ. ಸರಿ, ಅದರಂತೆ ಗಂಗೆ ಉಳಿದ ಏಳು ಜನ ಮಕ್ಕಳನ್ನ ಗಂಗೆಗೆ ಹಾಕ್ಬಿಡ್ತಾಳೆ. ದ್ಯು ಮಾತ್ರ ಭೀಷ್ಮನಾಗಿ ಇಷ್ಟು ದೀರ್ಘಕಾಲ ಭೂಮಿಯಲ್ಲಿ ಇರಬೇಕಾಗತ್ತೆ. ಈ ಕತೆ ಏನು ಹೇಳ್ತಾ ಇದೆ? ನಮ್ಮದ ಅಲ್ಲದೆ ಇರುವಂಥದ್ದನ್ನ ಬಯಸಿದ ದ್ಯು, ಹೋಮಧೇನು ಅವನದ್ದಲ್ಲ, ಅದು ವಸಿಷ್ಠರ ಸ್ವತ್ತು, ಮೇಲಾಗಿ ಬ್ರಹ್ಮರ್ಷಿಗಳ ಸ್ವತ್ತು, ಅದನ್ನು ಬ್ರಹ್ಮಸ್ವ ಅಂತಾರೆ. ಅದನ್ನ ಕದಿಯುವಂಥದ್ದು ಮಹಾಪಾಪ. ನಮ್ಮದಲ್ಲದೆ ಇರುವುದನ್ನ ಕದ್ದ ಅವನು. ಹಾಗೆ ಕದ್ದಿದ್ರ ಕಾರಣದಿಂದಾಗಿ ಸುದೀರ್ಘ ಕಾಲ ತನ್ನ ದೇವತ್ವವನ್ನೇ ಕಳ್ಕೊಂಡು ಮನುಷ್ಯನಾಗಿರ್ಬೇಕಾಗಿ ಬಂದ್ಬಿಡ್ತು. ಅಂದ್ರೆ ಇಲ್ಲೊಂದು ನೀತಿ ಇದೆ. ಅವರ ವಸ್ತುಗಳನ್ನು ಅವರು ಪಡಿಲಿಕ್ಕೆ ಅವರು ಸಾಕಷ್ಟು ತಪಸ್ಸು ಮಾಡಿರ್ತಾರೆ, ಅದಕ್ಕಾಗಿ ಅವರು ಪರಿಶ್ರಮ ಪಟ್ಟಿರ್ತಾರೆ. ಅದೇನೂ ಇಲ್ದೇನೆ ಅವ್ರು ಇಟ್ಕೊಂಡಿದ್ದನ್ನು ನಾನು ತಗೊಂಡು ಹೋಗ್ಬಿಡ್ತೀನಿ ಅನ್ನೋದು ಪರಮ ಅಧರ್ಮದ ಕೆಲಸ ಆಗುತ್ತೆ. ಮೇಲಿನ ಲೋಕದವರ ನಡೆ ಈ ಥರದ ಅಧರ್ಮದ ಕೆಲಸ ಮಾಡಿದರೆ ಅವರ ಕೆಳಗಡೆಯವರೆಲ್ಲ ಅದನ್ನು ಅನುಸರಿಸ್ತಾರೆ, ಹತ್ತು ತಪ್ಪು ಹೆಜ್ಜೆಗಳನ್ನು ಇಟ್ಬಿಡ್ತಾರೆ. ಇದನ್ನ ತಿಳಿಸ್ಬೇಕಾಗಿತ್ತು ವಸಿಷ್ಠರಿಗೆ. ವಸಿಷ್ಠರು ಬ್ರಹ್ಮರ್ಷಿಗಳು, ಧರ್ಮದರ್ಶಿಗಳವರು, ಇದನ್ನು ತಿಳಿಸ್ಬೇಕಾಗಿತ್ತು. ಇದಕ್ಕಾಗಿ ಶಾಪ ಕೊಟ್ಟರು. ಶಾಪ ಕೊಟ್ಟರು ಕೂಡ ಭೀಷ್ಮ ಮನುಷ್ಯನಾಗಿ ಅತ್ಯಂತ ಆದರ್ಶವಾಗಿ ಇಲ್ಲಿ ಜೀವನ ಮಾಡದ. ಆದರೆ ಸ್ವಂತ ಜೀವನದಲ್ಲಿ ಇನ್ನಿಲ್ಲದ ಕಷ್ಟಗಳನ್ನು ಅನುಭವಿಸಿದ. ಇದೆಲ್ಲವೂ ಕೂಡ ಆ ಒಂದು ತಪ್ಪು ನಡೆಯ ಕಾರಣದಿಂದ ಆಯಿತು. ಶ್ರೀರಂಗ ಮಹಾಗುರುಗಳು ಒಂದು ಮಾತು ಹೇಳ್ತಾ ಇದ್ರು, ಜೀವನ ಜ್ಞಾನ ಮತ್ತು ಕರ್ಮ ಎರಡರ ಸಮ್ಮೇಳನದಿಂದ ಉಂಟಾಗುತ್ತಪ್ಪ. ಜ್ಞಾನಕ್ಕೆ ಅನುಗುಣವಾದಂಥ ಕರ್ಮ ಇರಬೇಕು. ದ್ಯು ವಸುವಿಗೆ ಜ್ಞಾನಕ್ಕೆ ಅನುಗುಣವಾದ ಕರ್ಮ ತಪ್ಪಿ ಹೋಯಿತು. ಜ್ಞಾನಕ್ಕೆ ಅನುಗುಣವಾದ ಕರ್ಮ ಇದ್ದಿದ್ರೆ ಬ್ರಹ್ಮರ್ಷಿಗಳ ವಸ್ತುವನ್ನು ಅವನು ಕದೀತಾ ಇರಲಿಲ್ಲ.
ಹಾಗೆ ವ್ಯತ್ಯಾಸವಾದರೆ ಜೀವನ ಕೆಡುತ್ತೆ. ಎಲ್ಲವೂ ತಮಗೆ ಅನುಗುಣವಾದಂಥ ಕ್ರಿಯೆಯನ್ನು ಮಾತ್ರ ಒಪ್ಪಿಕೊಳ್ಳುತ್ತಪ್ಪ, ಇಲ್ಲದೆ ಇದ್ರೆ ಪ್ರತಿಭಟಿಸುತ್ತೆ. ಹಾಗೆ ಜೀವನ ಕಾರ್ಯ ಏನಾಯ್ತು, ಅವನಿಗೆ ಅನುಗುಣವಾದಂಥ ಕ್ರಿಯೆ ಆಗಲಿಲ್ಲ. ಹಾಗಾಗಿ ಇಷ್ಟು ವಿಷಯಗಳ ಒಂದು ಆ ಒಂದು ಅನುಭವ ಮನುಷ್ಯ ಲೋಕದಲ್ಲಿ ಅವನು ಅನುಭವಿಸ್ಬೇಕಾಗಿ ಬಂತು. ಇನ್ನು ದೇವತೆಗಳನ್ನ ನಾನು ಆವಾಗಲೇ ಹೇಳಿದೆ, ದೇವತೆಗಳ ನಡೆ ಮನುಷ್ಯರಿಗಿಂತ ಮೇಲಿಂದಾಗಿರ್ಬೇಕು. ಇಲ್ಲಿ ಮನುಷ್ಯರ ನಡೆಗಿಂತ ಕಡೆದಾಯ್ತು. ಹಾಗಾಗಿ ಅವರು ಮೇಲ್ಪಂಕ್ತಿಗೆ ಯೋಗ್ಯರಾಗಲ್ಲ. ಮೇಲ್ಪಂಕ್ತಿಗೆ ಯೋಗ್ಯರಾಗಬೇಕಾದ್ರೆ ಅವರು ಅಷ್ಟು ಶಿಕ್ಷೆಯನ್ನು ಅನುಭವಿಸಿ ಮತ್ತೆ ತಮ್ಮ ತಪಸ್ಸೆಯಿಂದ ಮೇಲಿನ ಲೋಕಕ್ಕೆ ಬರೋ ಹಾಗಾಗಬೇಕು. ಯಾರಿಗೂ ರಿಯಾಯಿತಿ ಇಲ್ಲ ಇಲ್ಲಿ ಸೃಷ್ಟೀಶನ ನಿಯಮದಲ್ಲಿ ಅನ್ನೋದನ್ನ ಈ ಕಥೆ ಸಾರ್ತಾ ಇದೆ. ಇದರಿಂದ ನಮ್ಮದಲ್ಲದ ವಸ್ತುವಿಗೆ ನಾವು ಆಸೆ ಪಡದೇ ಇರೋಣ, ನಮ್ಮದನ್ನಾಗಿ ಆಗಿಸ್ಕೊಳ್ಳಿಕ್ಕೆ ಅದಕ್ಕೆ ಬೇಕಾದಂಥ ತಪಸ್ಸನ್ನು ಆಚರಣೆ ಮಾಡೋಣ, ಮಹಾತ್ಮರ ಮಾರ್ಗದಲ್ಲಿ ನಾವು ನಡೆಯೋ ಹಾಗಾಗಲಿ ಅಂತ ಪ್ರಾರ್ಥನೆ ಮಾಡ್ತಾ ಈ ಕಥೆಯಿಂದ ಇಷ್ಟನ್ನು ನಾವು ಅರ್ಥ ಮಾಡಿಕೊಂಡು ನಮ್ಮ ಜೀವನವನ್ನು ಪರಿಷ್ಕಾರಗೊಳಿಸ್ಕೊಳ್ಬೇಕು ಅಂತ ಬುದ್ಧಿಯನ್ನ ಭಗವಂತ ನಮಗೆ ನೀಡಲಿ ಅಂತ ಪ್ರಾರ್ಥನೆ ಮಾಡ್ತಾ ಈ ಮಾತುಗಳನ್ನ ಭಗವದರ್ಪಣ ಮಾಡ್ತಾ ಇದ್ದೀನಿ. ನಮಸ್ಕಾರ.